ಈಗ ಬಂದ್ರ ಬಿತ್ತಮ್ಮ?
ಹ್ಞೂ, ಈಗ ಬಂದ ಕಣವ. ಬಂದಿದ್ಮೇಲೆ ಮಾದೇವ ಏನ್ ಮಾರು ಬಿಡ್ಲಿಲ್ಲ. ಓಲ ಮಗ ನಾಳೆಗೆ ಬರ್ತೀನಿ ಅಂದ್ರು ಬಾ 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 ಕೊಂತಿ ಕುಣಿಸ್ತೀವಿ ಅನ್ಕೊಂಡು ಏನ್ ಕರ್ಕ ಬಂದ ಕಣವ.
ಬಂದ್ರು ಬೇಕಮ್ಮ, ಬನ್ನಿ ಕುತ್ಕೊಳ್ಳಿ. ಬೀಗರು ಬಂದ್ರ?
ಹ್ಞೂ, ಬಂದಾರ ಬಂದಾರ, ಊರೊಳಗವ್ರೆ.
ಏ ಕುತ್ಕೊಳ್ಳಿ ಮೇಕೆಯ.
ಅಯ್ಯೋ ಜಗ್ಲಿರೋದ್ಯಾಕೆ ಬನ್ನಿ ತಗಿ.
ಹ್ಞೂ, ಅಣ್ಣ ಮೇಲ್ ಕುತ್ಕೊಳ್ಳ, ನಾವ ಸರ್ ಸರ್ ಕುತ್ಕೊಳಕ್ಕಾಗದ ಬಿಟ್ಟೆಮ್ಮ.
ಓ ಬನ್ನಿ ಬಿಕ್ತೇವ, ಏನು ಅದು ನಮ್ಮ ಅಕ್ಕ ತಂಗಿರಂಗಲ್ವ ನೀವು, ಬನ್ನಿ ಬನ್ನಿ.
ಅಯ್ಯೋ ಇರ್ಲಿ ಕಣ್ಬಿಗ್ರೆ, ಇರ್ಲಿ, ಇಲ್ಲ ಅಂದ್ರೇನು ಅದೇ ಊರೊಳಗೆ ಕುಣಿಸ್ತಾನೆ, ಇಲ್ಲಿ ಕುಣಿಸ್ತೀವಿ ಅಂತಂತೆ ಕುಂತೀಯ.
ಅಯ್ಯೋ ಅಲ್ಲಿ ಎಲ್ಲಿ ತಾವಿದದು ಬಿತ್ತಮ್ಮ, ಮನೆ ಮುಂದ್ಗಡೆ ರೋಡು, ರೋಡಲ್ಲಿ ಕುಣ್ಸಕ್ಕದ, ಅದಕ್ಕೆ ಇಲ್ಲೇ ಕುಣಿಸ್ತೀವಿ ಅಂದ್ಬಿಟ್ಟು ಹೇಳಿವ್ನಿ. ಎಲ್ರು ಹೇಳ್ದೆ ಹೊಲ್ತಾವೆ ತೋಟದ ಕುಣಿಸ್ತೀವಿ ಅಂತ, ಆಯ್ತು ಕುಣಿಸಿ ಅಂತ ಅಂದವ್ರಕ್ಕ ಸುಮ್ಕಿರಿ. ಇಲ್ಲಾದ್ರೇನು ಈ ಅಂಗಡಿ ಚೆನ್ನಾಗದೆ ಕೊಂತಮ್ಮನ ಕುಣ್ಸಕ್ಕುವೆ. ಆಮೇಲೆ ನೋಡಿ ಇಲ್ಲಿ ಇಲ್ಲಿ ಎಲ್ಲವ ಕುತ್ಕೊಂಡೆಲ್ಲ ಆಡ್ ಹೇಳಕ್ಕೆಲ್ಲ ಸರಿಯಾಗದೆ. ಅಲ್ಲಿ ಮನೆ ತಾವು ಎಲ್ಲಿ ತಾವಿದದು ಇನ್ ಜಗ್ಲಿ ಮೇಲೆ ಕುಣ್ಸ್ಕೊಳಕ್ಕದ.
ಇಲ್ಲ ಕಣ್ಬಿಟ್ಟೆಮ್ಮ, ಅದೇನಿದ್ರು ಅಂಗಳದಲ್ಲೇ ಕುಣಿಸ್ಬೇಕು, ಬೀದಿಲೇ ಕುಣಿಸ್ಬೇಕು. ಮಾಡ್ಬಾರ್ದಾರ ಮಾಡಕ್ಕಾಗದ, ಮನೆ ಒಳಗೆ ಕುಣಿಸ್ಕೊಳಂಗಿಲ್ಲ ಕಣ ಸುಮ್ಕಿರಿ, ಮಾಮೂಲಿ ಬೀದಿಲಿ ಕುಣಿಸ್ಬೇಕು ಕಣ.
ನಮ್ಮ ಅವ್ವ ಕುಡಿಸ್ತಿದ್ಲು ಆಗ ನಾವು ಚಿಕ್ಕವರಿದ್ದಾಗ ಕೊಂತಿ ಗುಡಿಯಲ್ಲಿ ಒಳ್ಳೆ ಕುತ್ಕೊಂಡು ಮಾತುಕತೆ, ಅಯ್ಯೋ ಅವತ್ತೊಂದು ಕತೆನೇ ಬೇರೆ. ಏನು ಹೆಂಗಸ್ರುಗಳೆಲ್ಲ ಅಡುಗೆ ಗಿಡ್ಗೆ ಒತ್ತಂತೆ ಮಾಡ್ಬಿಟ್ಟು ದೀಪ ತಗೊಬಂದ್ಬಿಡೋರು. ನಮ್ಮ ಅಪ್ಪವರೆಲ್ಲವ ಬಂದು ಕೂತ್ಕೊಂಡು ಸುತ್ತಲೂ ಎಲ್ಲರೂ ಜನಗಳೆಲ್ಲ ಸೇರ್ಕೊಂಡು ದೀಪ ತಂದು ಮಡಗ್ಬಿಟ್ಟು ಏನು ಪದ್ಗಳು ಆಡೋರು ಆಗ. ಅಯ್ಯೋ ಬೀಕ್ತೇವ.
ಅಯ್ಯೋ ನಮ್ಮ ಅಪ್ಪನಟ್ಟಿಲಿ ಕುಣಿಸ್ತಿದ್ರು ಕಣಣ್ಣ, ನಮ್ಮ ಅಪ್ಪನಟ್ಟಿಲ್ವೇ ನಮ್ಮ ಅಪ್ಪವ್ರ ಮನೇಲೂ ಕುಣಿಸ್ತಿದ್ರು. ವರ್ಷ ವರ್ಷಕ್ಕೂ ನಮ್ಮ ಅವ್ವ ತಿದ್ದಳು. ಆಮೇಲೆ ಗೊಂಬೆನೂ ಬುಡ ದಿವಸಕ್ಕೆ ಗೊಂಬೆನೂ ನಮ್ಮವನೇ ತಿತ್ತಿದ್ಲು. ಹ್ಞೂ, ಹೊಸ ಚೆನ್ನಾಗಿ ಮಾಡ್ತಿದ್ದಿಲ್ಲ.
ಈಗೇನು ಆರ್ಡ್ರ್ ಕೊಟ್ಟರೆ ಬುಡೋ ದಿವಸಕ್ಕೆ ಮಾಡ್ಕೊಡ್ತಾರೆ ಕಣ್ ಬಿಡಿ, ಈಗೇನು ಆಗ್ಲಂಗೇನಿಲ್ಲ ಕಣ.
ನಿಜ ಕಣಣ್ಣ, ನಿಜ. ನಿಜ ನಿಮ್ಮ ಮಾತು. ಯಾವಾಗ ಬಿಡಕ್ಕೆ ಅಂತ
ಅದು ಇದು ಸೃಷ್ಟಿ ಬಿಡೋದು ಅಂದ್ಬಿಟ್ಟು
ಅಮ್ಮಂಗಾರಿ ಅಕ್ತಲೆಯ ಸುಮಾರು ಎಷ್ಟು ತರಬೇಕು?
ತರಬೇಕು ಒಂದು 9 ಎಲೆ ಕುಣ್ಸೋದಲ್ಲ ಬಿತ್ತಿಮ್ಮ. ಈಗ ಸೋಮವಾರದಿಂದ ಸೋಮವಾರಕ್ಕೆ 8, ಬಿಡೋದಕ್ಕೆ 9, 9 ದಿವಸಕ್ಕೆ ನೆರಳು ಬಿತ್ಕತ್ತದಲ್ಲ, 9 ಎಲೆ ನೀಡೋದ ಅಲ್ವಾ?
ಎಕ್ದೆಲೆ ಅಂತ ತರ್ಸಿದ್ರ ಮಣ್ಣು ಗಿಣ್ಣೆಲ್ಲನೂ?
ಏನು ಇಲ್ಲ, ಒಂಚೂರಿಗೆ ನೀರು ಹೊತ್ಕೊಂಬಂದು ಮಡಗ್ಬಿಟ್ಟು ಸುಮ್ ಕುಂತೀವಿ. ಮಾದೇವ ಬಂದ್ಬಿಡ್ಲಿ ಅಂತ ಅವನ ಕೈ ತರ್ಸದ ಅನ್ಬಿಟ್ಟು.
ಬತ್ತಾವನ್ ಬತ್ತಾವನೆ ಬತ್ತಾವನೆ ಬೀಗ್ತೆ ಅಮ್ಮನೂ ಅವನುವೇ ಬತ್ತಾವ್ರೆ.
ಐಕ್ಳು ಐಕ್ಳು.
ಹ್ಞೂ, ಅವರು ಬತ್ತಾವ್ರೆ ಅವರುವೆ.
ಈಗ ಏನೇನು ಬೇಕು?
ಮಗ 9 ಎಕ್ತೆಲೆ, 9 ದಿವ್ಸಕ್ಕೆ ಬಿಟ್ರೆ 9 ಎಕ್ತೆಲೆ. ಇಲ್ಲ ಈಗ ನೀವು ಎಷ್ಟು ದಿವಸ ಬಿಡ್ತೀರಿ ಅಷ್ಟು ದಿವಸದ ಮೇಲೆ ಮಗ. 15, 12, 9 ದಿವಸ ಹಿಂಗೆ ಲೆಕ್ಕ. ಸೋಮವಾರ ಕುಣಿಸಿ ಸೋಮವಾರಲೇ ಬಿಡಬೇಕು. ಸೃಷ್ಟಿ ಮಾತ್ರ ಸೃಷ್ಟಿ ಬಿಟ್ರೆ ಯಾವಾರ ಬಿದ್ರು ಆಯ್ತದೆ ಮಗ. ಈಗ ಸಿಗೋದು ಒಂದೇ ಒಂದು 9 ಎಲೆ ಹಾಕ್ಲಿ ಒಟ್ಟಿಗೆ ಸೃಷ್ಟಿಗೆ ಬಿಡಂಗೆ, ಸರಿಯಾ?
ಹ್ಞೂ ಸರಿ ಆಯಿತು. ಆಮೇಲೆ ಮಣ್ಣು ಎಷ್ಟು ತುಂಬ್ಕೊಬ್ರನೆ?
ಚೀಲ ತಗೊಂಡು ಗೋಣಿ ಚೀಲದ ತುಂಬ್ಕಬ ಮಗ, ಎಷ್ಟು ಬೇಕು ನಾವು ಬಳಸ್ಕೊತೀವಂತೆ.
ಹ್ಞೂ ಸರಿ ಆಯಿತು.
ಹೋಗ್ಬಿಟ್ಟು ತಗೊಬರೋಗು ಮತ್ತೆ. ಆತ ರಶ್ಮಿ ಇವ್ರು ಯಾರು ಬರೋಕೆ ಕೇಳುವೆ ಹೆಣ್ಣು ಕೈ ತಕೊಂಡು ಪೂಜೆ ಮಾಡಕ್ಕೆ.
ಹ್ಞೂ ಫೋನ್ ಮಾಡಿ ಹೇಳಿ, ಅದೇನು ನಾನು ಹೋಗಿ ತಗೊಬತ್ತೀನಿ.
ಹ್ಞೂ ಹೇಳ್ತೀವಿ ಹೋಗು. ಬಿತ್ತಮ್ಮ ಬಂದೇ ಬಿಟ್ಟಿದ್ದೀರಿ?
ಅಯ್ಯೋ ಬಂದೆ, ಅಲ್ಲಿ ಮನೆ ತಕೊಂಡ್ಸರೇನೋ ಕೊಂತಿ ಅಂತಿದೆ, ಇಲ್ಲಿ ಕುಣ್ಸರಂತಲ್ಲ.
ಅಯ್ಯೋ ಬೀದಿ ಅಲ್ಲ ಅಲ್ಲಿ ರೋಡಲ್ವಾ, ಅದಕ್ಕೆ ಇಲ್ಲೇ ಅಂಗಳದಂಗದ ಏನ್ಬಿಟ್ಟು ಕುಣ್ಸದ ಅಂತ ಗಂದೆ ಕಂಡ್ ಬಿತ್ತಮ್ಮ. ಅಕ್ಕ ಏನಂತಾರೆ ಕೇಳ್ದೆ? ಮಾಮೂಲಿ ಒಂದು ಗಳಸ್ಗೆ ಒಂದಿಟ್ಟು ಹಾಲು, ಒಂಚೂರು ತುಪ್ಪ, ಹಣ್ಣು ಕಾಯಿ, ಗಂಧದ ಕಡ್ಡಿ, ಅಷ್ಟು ಕುಂಕುಮ, ಎರಡಕ್ಕೆ ಇಷ್ಟರ ಕೇಳಿ ನಿಮಗ. ಇನ್ನೇನು ಬೇಕನೇ? ಇನ್ನೇನು ಬೇಕಕ್ಕ? ಅಷ್ಟೇ ಅಲ್ವಕ್ಕ? ಇವನು ಯಾಕೊದ್ದೆ ಎಲ್ಲ ಇವನೇ ತತ್ತಾನೆ, ಆಮೇಲೆ ಮಣ್ಣು ತತ್ತಾನೆ, ಇನ್ನೇನು ಅಷ್ಟೇ. ಇನ್ನು ಮೂತೈದರ್ ಬೇಕಲ್ಲ ಪೂಜೆ ಮಾಡಕ್ಕೆ. ಅದಕ್ಕೆ ರಶ್ಮಿ ಲತ್ತನು ಬರಕ್ಕೆ ಕೇಳಿನಿ. ಸೋಬಿತನು ಬಾ ಅಂದಿನ, ಅದು ಹೆಂಗ್ ಮಾಡಾಳ ಕಾಣೆ. ಅವಳು ಕೆಂಪಿ ಕೆಂಪಿ ಬರಕ್ಕೆ ಕೇಳಿವೆ. ಯಾವ ಕೆಲಸ ಹೋಟ್ಲು ಬಂದು ಕಣ್ಮಗ, ಆಮೇಲೆ ಬರ್ತೀನಿ ಅನ್ಲು.
ಈ ಕುಣ್ಸಕ್ತಾನೆ ಕುಣ್ಸಿ ರಾತ್ರಿಗೆ ಬತ್ತಾಳಂತೆ.
ಹ್ಞೂ ಹ್ಞೂ, ಅದಕ್ಕೆ ಅದಕ್ಕೆ.
ಬೀಗ್ತೆಮ್ಮ ಇದು ಬಿಡಿ ಬುಡಗಂಟವ.
ಅಯ್ಯೋ, ಇರಕತ್ತದ ಹಾಕಣ, ಇರಕತ್ತದ ಹಾಕಿ. ತಾಯಿನ ನಾವು ಸೇವೆ ಮಾಡಿದ್ರೆ ಒಳ್ಳೇದಲ್ವಾ? ಅದಕ್ಕೆ ನಮ್ಮ ಹೊಟ್ಟೆನ ಇವಳೆ ಇವನು ಯಾವಾಗ ಅಂದ ಮಾದೇವ ಬುಡ ಗಂಟ ನೀನ್ ಬರಂಗಿಲ್ಲ, ಅದು ಇದು ಅನ್ನಂಗಿಲ್ಲ, ಬೇಕಾ ತಾತನು ಕರ್ಕೋ ಅಂತ ಅಂದ. ನಡಿ ಮರಯ್ಯ ಅಂದ್ಬಿಟ್ಟು ಕರ್ಕ ಬಂದೆ ತಗೆ. ಸಾವಿತ್ರಕ್ಕನ್ ಬರಕ್ಕೆ ಕೇಳಿದ್ರೆ ಅಡ್ಗೆ ಚೆನ್ನಾಗಿ ಹೇಳೋದಲ್ಲ.
ಇನ್ನೇನು ಬಂದ್ಲು ಅನ್ಕೊಳ್ಳಿ, ವಾತಾರ್ಲೆ ಹೊಂಟವಳೆ.
ಬರ್ಲಿ ಸುಮ್ಕಿರಿ. ಅಯ್ಯೋ, ಜನಗಳು ಇರ್ಬೇಕು ಚಂದ, ಚಂದ ಖುಷಿ ಖುಷಿಯಾಗಿರ್ತದೆ.
ಅಯ್ಯೋ ಚಂದಲ್ವ ಬಿತ್ತೆಮ್ಮ, ಇರ್ಲಿ ಸುಮ್ಕಿರಿ, ನಮಗೂ ಅದೇ ಆಸೆ ಕಣ. ಓಹೋ, ಇನ್ನು ಎಲ್ರು ಮತ್ತೆ ಆಳೆ ಕುಣ್ಸೇ ಬಿಟ್ಟಿವಿ ಅಂದ್ರೆ. <laughs> ವಾಸ ಆಯ್ತ್ರಕ್ಕ, ಈಗ ಬಂದ?
ಈಗ ಬಂದ್ರೆ ಅಂದ್ರ?
ಓ ಜಯಕ್ಕ, ಚೆನ್ನಾಗಿದೀಯಾ?
ಹ್ಞೂ, ಚೆನ್ನಾಗಿವ್ನಿ ಚೆನ್ನಾಗಿವ್ನಿ. ಬಕ್ಕ ಬಾ.
ನಮ್ಮನ್ನ ಮಾತಾಡ್ಸಕ್ಕೆ ಬರೋ ಸಾವಿತ್ರಕ್ಕವರು. ಇಲ್ಲ ಇಲ್ಲ, ನಾನು ಮಾತಾಡ್ಸಕ್ಕೆ ತಾಯಕ್ಕನ. ಚೆನ್ನಾಗಿದ್ಯಾಕ? ಹ್ಞೂ ಚೆನ್ನಾಗಿವ್ನಿ ಕಣವ. ಪದ್ಮನ್ ಗಂಡ ಎಲ್ಲ ಚೆನ್ನಾಗಿದ್ದಾರೆ. ಹ್ಞೂ ಎಲ್ಲ ಚೆನ್ನಾಗವ್ರೆ, ಎಲ್ಲ ಚೆನ್ನಾಗವ್ರೆ.
ಸಾವಿತ್ರಕ್ಕ ನೀನು ಬಂದಿಲ್ಲ ಅಂದ್ಬಿಟ್ಟು ಭಾಳ ಬೇಜಾರು ಮಾಡ್ಕೊಂಬಿಟ್ಟಿಲ್ಲ ನಮ್ಮ ಹೊಟ್ಟೆಳು.
ಅದಕ್ಕೆ ಬಂದಲ್ಲಣ್ಣ, ಬಂದಲ್ಲ.
ಕುಂತಿ ಗುಡಿಗೆ ಹಾಡು ಹೇಳಕ್ಕೆ ಯಾರು ಹೇಳೋರು ಯಾರು ಹೇಳೋರು ಅಂತಿದೆ. ನೀನು ಬಂದ್ಮೇಲೆ ಮುಗೀತು ಬಿಡು, ಅಚ್ಚುಕಟ್ಟಾಗ ಆಡ್ಬಿಡು. ಏನೊಂದು 9 ದಿವಸ ಇರ್ಸ್ಕೊತೀವಿ, ಆಮೇಲೆ ಬಿಟ್ಬಿಡೋದು.
ಅಯ್ಯೋ ಅಣ್ಣ, 9 ದಿವಸ ಅಲ್ದಾರೆ ಒಂದು ತಿಂಗಳು ಮಾಡುತ್ತಾನೆ ತಾಯಿ ಸೇವೆ ಮಾಡಿದ್ರೆ ಏನಾದದಣ್ಣ? ಮಕ್ಕಳು ಮರಿಗೆಲ್ಲ ಒಳ್ಳೇದು. ಹಾಂ, ಒಂದು ನೊಕ್ಲಾಗ ಬಾಡದೆ ಕಣಣ್ಣ. ಯಾವತ್ತು ಕೊಂತಿ ಕುಣ್ಸಿರೋದು ಮನೆ ಯಾವತ್ತು ಒಳ್ಳೇದೇ ಆಗದೆ ಹೊರ್ತು ಕೆಡ್ಕಾಗಿರೋದು ನೋಡಿದ್ದೇನೆ ಎಲ್ಲರೇ. ತಾಯಿನ ನಾವ ಏನಣ್ಣ ಏನು ಕೇಳ್ಕೊಂಡಳು? ಒಂದು ಚೂರು ಗಂಧ ಕಡಿ ಹೊಗೆ ಅಷ್ಟೇ, ಇನ್ನೇನು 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 ಓರ್ಸ್ಬಿಟ್ಟವಪ್ಪ.
ನಿಜ ಕಣ್ ಸಾವಿತ್ರಕ್ಕ ನಿನ್ನ ಮಾತು. ನಾವು ಮೊದಲೇ ಏನಾರು ಐಡಿಯಾ ಹಾಕೊಂಡಿದ್ರೆ ಮೊದಲನೇ ಕಾರ್ತಿಗೆ ಕುಡಿಸ್ಬಿಟ್ಟಿದ್ರೆ ಸರಿಯಾಗಿರೋದು. ನೆನ್ನೆ ದಿವಸ ಕೂತ್ಕೊಂಡು ಮಾತಾಡ್ತಾವ ಗೋವಿಂದ ಮಾದೇವನುವೆ, ಕುಣ್ಸದ ಕುಣ್ಸದ ಅಂದ್ರಂತೆ ಕನಕ.
ಕುಣಿಸ್ಲಿ ಸುಮ್ಕಿರಣ, ಕುಣಿಸ್ಲಿ ಸುಮ್ಕಿರಿ. ಅಯ್ಯೋ ಆಗ ಎಲ್ಲ ಕುಣ್ಸೋರು ಅಣ್ಣ, ಎಲ್ಲವ ಸೀಮೆಣ್ಣೆ ದೀಪವ ಹಿಡ್ಕೊಂಡು ಹಿಡ್ಕೊಂಡು ಹೋಗಿ ಮನೆ ಮನೆ ತಪ್ಪಲು ಎಲ್ಲ ಒಬ್ಬರು ತಗೊಂಡು ಬಂದು ಕೊಂತ ಮುಂತಕ್ಕೆ ಸುತ್ತಲೂ ಮಡ್ಗರು. ಈಗ ಎಲ್ಲ ಮರ್ತೋಗದೆ ಕಣಣ್ಣ, ಟಿವಿ ಗಿವಿ ಅದು ಇದು ಅನ್ಕೊಂಡು ಈಗ ಜನಗಳು ಈಚೆಯಲ್ಲಿ ಕಾಣಕ್ಕೆ ಇಲ್ಲ ಅಣ್ಣ, ನಿಜ ಅಲ್ವಣ್ಣ?
ಹ್ಞೂ ನಿಜ ನಿಜ ಕನಕ ನಿಮ್ಮ ಮಾತು ನಿಜ.
ಹಂಗೆ ಇವೆಲ್ಲವ ಎಲ್ಲ ಒಟ್ಟಿಗಿರ್ಬೇಕು ಅಂತಾನೆ ಕಣಣ್ಣ ಇವೆಲ್ಲನೂ ಆ ಕಾಲದಲ್ಲಿ ತಿಳಿದೇನೆ ಮಾಡಿದಾರಣ್ಣ. ಜನದಲ್ಲಿ ಒಗ್ಗಟ್ಟಿರ್ಲಿ, ಅಕ್ಕಪಕ್ಕದವ್ರ ಮನೆಯವರು ಅಣ್ಣ ತಮ್ಮದಿರಂಗಿರ್ಲಿ ಅನ್ನೋದೊಂದು ಉದ್ದೇಶಕ್ಕೆ ಮಾಡಿರ್ತಾರೆ.
ನಿಜ ನಿಜ ಕನಕ.
ಹ್ಞೂ ಸಾವಿತ್ರಕ್ಕ, ಹೆಂಗೋ ಹಾಡು ಹೇಳೋ ಸರಿ ಆಯ್ತು ಕಣವ.
ಹೇಳಕ್ಕಾಯ್ತದ ಅಕ್ಕ ನೀವಿಲ್ವಾ? ರಾಮಣ ಬಂದದೆ.
ಕರ್ಕ ಬಂದೆ. ಇನ್ನು ಬೋಯ್ತಾನೆ ಇನ್ನು. ನೋಡು ಬಂದಿಲ್ಲ ಬಂದಿಲ್ಲ ಅನ್ಕೊಂಡು ಅದೇ ಒಂದು ಸುದ್ದಿ ಮಾಡ್ಕತಾನೆ ಅನ್ಬಿಟ್ಟು.
ಬರ್ಲಿ ಸುಮ್ಕಿರು, ಬರ್ಲಿ ಸುಮ್ಕಿರಕ್ಕ. ಇನ್ನು ಹೋಯ್ತಿ ಹೋಯ್ತೀನಿ ಹೋಯ್ತೀನಿ ಅಂತೀಯ ನೀನು. ಅವ ಅಣ್ಣ ಬಂದಿದ್ದು ಸರಿ ಕಣ, ಎಲ್ಲಿದ್ದದು?
ಊರೊಳಗು ಮನೆ ತವದೆ.
ಇರ್ಲಿ ಇರ್ಲಿ ಸುಮ್ಕಿರಿ.
ಹ್ಞೂ ಸಾಕ ನೋಡಿ ಮಣ್ಣು.
ಹ್ಞೂ ಸಾಕು ಸಾಕು ಅಂದ್ಬಿಡು ಮಗನೆ, ಸಾಕಲ್ಲ ಸಾಯ್ತ್ರಕ್ಕ ಬಿತ್ತಮ್ಮ.
ಹ್ಞೂ ಸಾಕು ಸಾಕು. ಅದನ್ನೇ ಕಲ್ಗಳನ್ನೇ ಹಾರಾಕ್ಬಿಟ್ಟು ಕಲ್ಲಿದ್ರು ಇರ್ಲಿ, ಸಣ್ಣ ಪುಟ್ಟವು ಇದ್ರೆ ಏನು ಹಾಕಿದ ನೀರ್ ಹಾಕೊಂಡು ಅದವ ಕಲ್ಸ್ಕೋಬೇಕು.
ಹ್ಞೂ ಹ್ಞೂ ಕಲ್ಸ್ಕೊಳಕತ್ತೆ ತಡೀರಿ, ಅವ್ನು ಗೊತ್ತಾಗಕ್ಕಿಲ್ಲ, ಜಾಸ್ತಿ ನೀರು ಹಾಕ್ಬಿಡ್ತಾನೆ.
ನೀರಿಲ್ಲ ಒಂದು ಚೌಗೆ ತಂದು ಮಡ್ಗಿವಿ, ಸಾಕಲ್ವಾ?
ಓ ಸಾಕು ಸುಮ್ಕಿರಿ, ಈಗ ಏನು ಇದು ಮಾಡ್ಕೋಬೇಡಿ. ಮಾದೇವ ಕರಿ ಅವ್ರನ್ನ ಫೋನ್ ಮಾಡಿ ಬಿರ್ನು ಬರ್ಲಿ.
ಹಾಂ ಹಾಂ, ಬತ್ತವ್ರು ಬತ್ತವ್ರು, ಕಾಣ್ತಾವ್ರಲ್ಲಿ.
ಪೂಜೆ ಸಾಮಾನು ತಗೊಬಂದ್ರವ? ಉಂಕರಾಜಿ ತಂದಿವಿ, ಮಾಡ್ರಿ ಈಗ ಪೂಜೆ. ಗುಣ್ಕಲ್ ತಂದು ಮಡಗಿದ್ದೀರಾ?
ಹ್ಞೂ ಹ್ಞೂ, ಇಲ್ಲೇ ಇತ್ತು ಗುಣ್ಕಾಲು, ತೊಳ್ಕೊಂಡು ಮಡಿಕೊಂಡಿವಿ. ನೋಡಕ್ಕ ಇಲ್ಲಿ ಇದಾದದ.
ಓ ಆಯ್ತು ಆಯ್ತು, ಯಾಕಂದ್ ಬಿಡೋಣ, ಸಾಕನ.
ತಾತ ನೋಡಿಲಿ, ಅಕ್ತೆಲ್ಲ ಚೆನ್ನಾಗಿದಾವ.
ಎಷ್ಟು ತಗೊಬಂದಪ್ಪ?
ಅಜ್ಜಿ, 9 ಎಲೆ ತಂದಿನ, ಸಾಕಲ್ವಾ?
ಹ್ಞೂ ಸಾಕು ಸಾಕು. ಮಾಡ್ರವ ಈಗ ಪೂಜೆ. ಅಜ್ಜಿ ಹೆಂಗೆ ಮಾಡೋದು ಹೇಳ್ಕೊಡಿ. ಅದಕ್ಕೆ ಸೋಬಿತಾ ಪೂಜೆ ಮಾಡಕ್ ಬರಕಿಲ್ವಾ? ಬಾಳೆಹಣ್ಣು ತೊಟ್ಟು ಮುರೀರಿ, ಆಮೇಲೆ ಕಾಯಿ ಹೊಡೆದು ಪೂಜೆ ಮಾಡಕ್ ಬರಕಿಲ್ವಾ? ತುಪ್ಪನ ಹಾಲು ತುಪ್ಪ ತಂದಿದ್ದೀರಾ? ಹಾಂ ಅಜ್ಜಿ ತಂದಿದ್ದೀವಿ. ಒಂದು ಲೋಟಕ್ಕೆ ಹಾಕೊಂಡು ಬಂದಿದ್ದೀವಿ, ಹಾಲು ಜೊತೆಗೆ ತುಪ್ಪ. ಹ್ಞೂ ಸರಿ ಕತೆ, ಕಾಯಿ ಹೊಡೆದು ಪೂಜೆ ಮಾಡ್ರಲ್ಲ ಗಂಡ್ಲ ಕಡೆ ಬೆಳಗ್ಗೆ. ಇನ್ನೇನು ಇಲ್ಲ ಕನ್ನ, ಕೊನೆಗೆ ಮೂರು ಜನ ಪೂಜೆ ಮಾಡ್ಬಿಡಿ. ಮಾಡ್ಬಿಟ್ಟು ಹಾಲು ತುಪ್ಪದಲ್ಲಿ ಅದನ್ನ ಮೂರು ಜನ ಕೈಲಿ ಹಿಡ್ಕೊಂಡ್ಬಿಡಿ.
ಕೊಡಿಲಿ, ಕಾಯಿ ಹೊಡ್ಕೊಟ್ಟನು. ಹಾಂ, ತಗೊಳ್ಳಿ ಮಡ್ಗಿಗ ಪೂಜೆ ಮಾಡಿ.
ಬೆಳಗ್ಗೆ ಬೆಳಗ್ಗೆ ಹಂಗೆ ಎಲ್ಲ ಮೂರು ಜನ ಸೇರ್ಕೊಂಡ್ ಬೆಳಗ್ಗೆ. ಹ್ಞೂ ಅಜ್ಜಿ ಆಯ್ತು ಪೂಜೆ ಮಾಡಿ. ಈಗ ಹಾಲು ಬಿಡ್ಬೇಕಾ? ಹ್ಞೂ ಬಿಡ್ರವ ಬಿಡಿ ಈಗ. ಈಗ ಹೋಗ್ ಜಯಕ, ಹೋಗು ಕಟ್ಟೋಗು. ಎದ್ದಡ್ರಕ್ಕ ಕುಣ್ಸಿ ಕೊಂತ ಮನೆ ಈಗ. ಎತ್ಕೊಳ್ರವ ಈಗ, ಎತ್ಕೊಳ್ಳಿ. ಹಾಲೆಲ್ಲ ನುಣ್ಗೆ ಚೆಲ್ಬಿಡಿ ಒಳಕ್ಕೆ. ಹಾಂ ಸರಿ ಅಜ್ಜಿ ಆಯ್ತು.
ಅವ್ವ, ಈಗ ಪೂಜೆ ಸಾಮಾನು ಎತ್ಕೊಂಡು ಈ ಕಡೆಗೆ ಬಂದ್ರಲ್ಲ, ಕೊಡಿ ಎಲ್ರಿಗೂ ಅಷ್ಟು ಕುಂಕುಮ ಹೂವು ಏನ್ ಕೊಡ್ರವ. ಇಕ್ಕವ ಇಕ್ಕವ ಒಂಚೂರ.
ಈಗ ತಗೊಳ್ರವ, ಎತ್ಕೊಳ್ಳಿ ಹಣ್ಣು ಕಾಯಿಲನ್ವೇ.
ಹೆಂಗಕ್ಕ?
ಇದಕ್ಕೆ ಜಯಕ ನಿಂಗೆ ಗೊತ್ತಿಲ್ವ, ಸಣ್ಣ ಮಗಿ ನಂಗೆ ಹೇಳ್ತಾ ಇದೆಯಲ್ಲ. ಮೊದ್ಲು ಅಕ್ಕ ನೆಲಕ್ಕೆ ಒಂಬತ್ತು ಎಲೆ ಮಡ್ಗೋದು ಅಲ್ವಾ ತಾಯಕ? ಈಗ ಒಂಬತ್ತು ದಿವ್ಸಕ್ಕೆ ಬಿಡೋದಲ್ವಕ್ಕ? ಕೆಳಿಕಾದಂಗೆ ಒಂಬತ್ತು ಎಲೆ ಮಾಡ್ಬಿಟ್ಟು ಅದ್ರ ಮೇಲೆ ಗುಣ್ಕಲ್ ನಿಲ್ಸ್ಕೊಂಡು ಸುತ್ತಲುವೆ ಮಣ್ಣಲ್ಲಿ ಕಟ್ಕೊ ಬಂದ್ರಕ್ಕ.
ಸರಿ ಕನಕ, ಆಯ್ತು ಅಕ್ಕ. 9 ಕಾಸುಗಳು ಹಾಕ್ಬೇಕನಕ್ಕ.
ಓ ನೀವು ಸರಿ ಕಂತ ಹಾಕು. ಲೋ ಮನೆ ಒಂದೊಂದು ರೂಪಾಯಿ ನಾವು ಇದ್ರ ಕೊಡಪ್ಪ ಇಲ್ಲಿ ಒಂದು ಒಂಬತ್ತು ಕಾಯಿನ.
ಕೋವ ಕೋವ ನಂತವೇದೆ ಹಾಕ್ರವ.
ಹಾಕಿ ಮೊದಲು ಕಾಸು ಹಾಕ್ಬಿಟ್ಟು ಅದ್ರ ಮೇಲೆ ಎಲೆ ಮಾಡ್ಬಿಟ್ಟು ಗುಣ್ಕಲ್ ಮಾಡ್ಬಿಟ್ಟು ಸುತ್ತಲೂ ಕಟ್ಕೊ ಬಂದ್ರಕ್ಕ ಈ ಪೆಟ್ಟು.
ಸರಿ ಕನಕ, ಆಯ್ತು. ಸರಿ ಅಲ್ವಾ ಹಿಂಗ್ ನಿನ್ಸಿರೋದು?
ಹ್ಞೂ ಸರಿ ಸರಿ. ನೋಡ್ರವ ಈಗ ಮದೇವ, ಸರಿ ಆಯ್ತಾ ನೋಡಪ್ಪ.
ಹ್ಞೂ, ಸರಿಗದೆ ಸರಿಗದೆ.
ಒಳ್ಳೆ ಬೆಲ್ದತ್ ನಂಗೆ ಬತ್ತುಕಂದ್ರ ಸಾಯ್ತ್ರಕ್ಕ ಬಿಕ್ಕೆಮ್ಮ ಚೆನ್ನಾಗಿ ಬತ್ತುಕಂದ್ ಬಿಡಿ. ಈ ಪೇಟ ಆರ್ಲಿ, ಇನ್ನು ಮುಟ್ಟಕ್ಕೆ ಹೋಗ್ಬೇಡಿ. ಇನ್ನು ಏನಾರ ಯಾಕ ಇನ್ನೊಂದು ಗಳಗಾದ್ಮೇಲೆ ಮುಚ್ಬಿಡ್ರಕ್ಕ. ಮಂಕ್ರಿ ಗಿಂಕ್ರಿ ದಾಪಾಕ್ಬಿಟ್ಟು ಮೇಲೆ ಚೀಲ ಹೊಸ್ಬಿಡಿ. ಏ ಒತ್ತರತು ಅಚ್ಚುಕಟ್ಟಾಗಿ ಮುಚ್ಬಿಡಿ. ಏನಿಲ್ಲ ಸಂಜೆ ಹೊತ್ತು ಮಾತ್ರ ತಗೋಬೇಕು. ಅಜ್ಜಿ ಇದು ಯಾಕೆ ಬೆಳಿಗ್ಗೆ ಹೊತ್ತು ಪೂಜೆ ಮಾಡಂಗಿಲ್ವಾ? ಇಲ್ಲ ಕಣ್ ಮಗಳೇ, ಇದೇನಿದ್ರು ರಾತ್ರಿ ಹೊತ್ತು ಒಂದು 5 ಗಂಟೆ 6 ಗಂಟೆ ಮೇಲೆ ಒಂದು 5 ಗಂಟೆಗೆ ಎಲ್ಲ ತಾರಿಸ್ಬಿಡ್ರಕ್ಕ ಸುತ್ತಲುವೆ. ತಾರಿಸ್ಬಿಟ್ಟು ಆಮೇಲೆ ಹೂವು ಎಲ್ಲ ಮುಡ್ಸಿ ಅಲಂಕಾರ ಮಾಡಿ ದೀಪ ಕಸ್ಬಿಟ್ಟು ರಾತ್ರಿಗೆ ಹಾಡು ಗೀಡು ಹೇಳ್ಬೇಕನವ. ಬೆಳಿಗ್ಗೆ ಹೊತ್ತು ಮಾಡಿದ್ರೆ ಏನಾಯ್ತದೆ? ಓ ಮಾಡಂಗಿಲ್ಲ ಕಣವ, ರಾತ್ರಿ ಹೊತ್ತು ಮಾಡ್ಬೇಕನವ. ರಾತ್ರಿ ಹೊತ್ತು ಪೂಜೆ ಮಾಡಿ ದೀಪ ಹಚ್ಬೇಕು. ಏನ್ ಮಾತಾಡ್ತೀರಾ ವಟ ವಟ ಅಂತ ಸುಮ್ ಕುತ್ಕೊಳಕ್ಕಾಗಲ್ವಾ?
ಅಯ್ಯೋ ಮಾತಾಡ್ಲಿ ಸುಮ್ಕಿರ್ ಮಗ, ಮಕ್ಳು ಮಾತಾಡ್ದಾನೆ ಇನ್ಯಾರು ಮಾತಾಡೋರು ಸುಮ್ಕಿರು, ಮಕ್ಳಿದ್ರು ಚಂದಕಂತೆ.
ಓಹೋ ಗೋವಿಂದ ಎಲ್ಲ ಸುಬ್ಬ ಸರಿ ಐತ್ಲೆ.
ಇನ್ನೇನು ಕೊಂತಿ ಗುಡಿಗೆ ಜನವೇ ಬೇಕಾಗಿಲ್ಲಕಂತ ಹಾಕು, ನಮ್ಮನೆ ಜನಗಳು ಸೇರ್ಕೊಂಡ್ರೆ ಸಾಕಂತಡವ.
ಅಯ್ಯೋ ತುಂಬ್ದಂಗಿದ್ರೆ ಲಕ್ಷಣ ಸುಮ್ಕಿಲ್ಲ ಮಗ. ಸರಿ ಅಲ್ವಾ? ಬುಡಿ ಈಗ, ಇನ್ನೇನು ಕಿತ್ಕಕ್ ಹೋಗ್ಬೇಡಿ.
ನೋಡಿ ಈಗ ಸರಿಯಾಗಿದ್ದದ ಅಂತ.
ಹ್ಞೂ ಸರಿಯಾಗದೆ ಬಿಟ್ಟೆಮ್ಮ, ಇನ್ನೇನು ಇದು ಮಾಡಕ್ ಹೋಗ್ಬೇಡಿ ನೀವು. ಇನ್ನೇನು ಇನ್ ಕೆತ್ಕಕ್ ಹೋಗ್ಬೇಡಿ, ಸರಿಯಾಗದಕ್ಕೆ ಬಿಡಿ. ಆರು ಸರಿ ಆಯ್ತದೆ. ಸಂಜೆ ಮೇಲೆ ತೊಪ್ಪೆ ಗಿಪ್ಪೆ ತಾರ್ಸಿದ್ರೆ ಸರಿ ಆಯ್ತದೆ ಕಣ್ ಬಿಡಿ.
ಸರಿ ಕಣ್ ಬಿಚ್ಚಮ್ಮ, ಆಯ್ತು.
ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಇದೇನಿದು ಕೊಂತಮ್ಮ ಕೊಂತಮ್ಮ ಅಂತಾರಲ್ಲ, ನಮ್ಮ ಕಡೆ ಇಲ್ಲ ಕೇಳ್ವಲ್ಲ ಅಂದ್ಬಿಟ್ಟು ನಿಮ್ಗೆಲ್ಲವ ಸುಮಾರು ಜನ ಕಮೆಂಟ್ ಮಾಡಿದ್ರಿ. ಅದು ಇದು ನಮ್ಮ ಕಡೆ ಅಂದರೆ ಮೈಸೂರು ಕಡೆ, ಮೈಸೂರು ತಾಲೂಕು, ಹುಣಸೂರು, ಕೇರ್ನಗರ ಈ ಸೈಡಲ್ಲಿ ಇದ್ದ ಕೊಂತಿ ಪುತ್ತಿರು ಆಗೆಲ್ಲ ಜಾಸ್ತಿ. ಒಂದೊಂದು ಬೀದಿಗೆ ಒಂದೊಂದು ಕೊಂತಿನೇ ಕುಣ್ಸೋರು. ಈಗೀಗ ಇದೆಲ್ಲ ಕಮ್ಮಿ ಆಗ್ಬಿಟ್ಟದೆ, ಜಾಸ್ತಿ ಏನು ಕುಣ್ಸಕ್ಕಿಲ್ಲ. ಈಗ ಏನು ಬೇಕಾದ್ರೆ ಕುಣ್ಸ್ಕೊತಾರೆ. ಮೊದಲೆಲ್ಲ ಒಂದೊಂದು ಬೀದಿಗೆ ಒಂದೊಂದು ಕೊಂತಮ್ಮನ ಕುಣ್ಸೋರು. ಜನಗಳೆಲ್ಲ ಬಂದು ದೀಪ ತಕ ಬಂದು ಕೂತ್ಕೊಂಡು ಹಾಡು ಹೇಳೋರು. ಆಗೆಲ್ಲ ಮನೋರಂಜನೆಗೆ ಆ ಕಾಲದಲ್ಲಿ ಟಿವಿ ಗಿವಿ ಇಲ್ವಲ್ಲ, ಇದೇ ಮನೋರಂಜನೆ ಆ ಕಾಲದಲ್ಲಿ. ಯಾವಾಗ ಕಾರ್ತಿಕ ತಿಂಗಳ ಕುಣ್ಸೋದು, ದೀಪಾವಳಿ ಆದಮೇಲೆ ಕಾರ್ತಿಕೆಯಲ್ಲಿ ಮೊದಲನೇ ಕಾರ್ತಿಕೆ ಕುಣಿಸ್ಬಿಟ್ಟು ಸೃಷ್ಟಿ ಗಂಟ್ಲು ಬಿಡೋರು. ಬಿಡೋ ಮಡಿಕೊಂಡು ಸೃಷ್ಟಿಗೂ ಬಿಡ್ತಾರೆ. ಕೊನೆ ಕಡೆ ಕಾರ್ತಿಕೆಗೂ ಬಿಡ್ಬೋದು, ಎರಡನೇ ಕಾರ್ತಿಕೆಗೂ ಬಿಡ್ಬೋದು. ಒಟ್ಟು ಕಾರ್ತಿಕ ತಿಂಗಳಲ್ಲಿ ಇದನ್ನ ಆಚರಣೆ ಮಾಡ್ತಾರೆ ಕಣ್ರಪ್ಪ. ಭಾಳ ಚೆನ್ನಾಗಿರ್ತದೆ, ಎಲ್ಲರೂ ಒಗ್ಗಟ್ಟಿನಿಂದ ಇರ್ಬೋದು. ಆಮೇಲಿಂದ ಈ ದೇವಿ ಸಖತ್ತು ಒಳ್ಳೇದು. ಇದು ಮನೇಲಿ ಕುಣಿಸಿದ್ರೆ ಭಾಳ ಒಳ್ಳೇದು. ಮನೇಲಿ ಅಭಿವೃದ್ಧಿ ಜಾಸ್ತಿ ಆಯ್ತದೆ, ಮಕ್ಕಳು ಮರಿಗೆಲ್ಲ ಹುಷಾರು ಆರೋಗ್ಯ ಕೊಟ್ಟು ಕಾಪಾಡ್ತದೆ. ಕೊಂತಮ್ಮ ಅಂದರೆ ಪಾಂಡವರ ತಾಯಿ ಕೊಂತಿದೇವಿ. ಇದನ್ನ ಈ ಕಡೆ ಮೈಸೂರು ಜಿಲ್ಲೆಗಳಲ್ಲಿ, ಕೇರ್ನಗರ, ಹುಣಸೂರು ಜಿಲ್ಲೆ, ಹುಣಸೂರು ತಾಲೂಕುಗಳಲ್ಲಿ ಜಾಸ್ತಿ ಕುಣಿಸ್ತಾರೆ ಕಣ್ರಪ್ಪ. ಸರಿಯಾ? ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗೆ ವೀಡಿಯೋಗಳು ನೋಡಿ. ನಾವು ಹೆಂಗೆ ಹೆಂಗೆ ಹಾಡು ಹೇಳೋರು, ಯಾವ ಹಾಡು ಹೇಳೋರು ಅವೆಲ್ಲನೂ ನಾವು ವೀಡಿಯೋ ಅಪ್ಲೋಡ್ ಮಾಡ್ಕೊಬರ್ತೀವಿ. ಸರಿರಪ್ಪ. ಇಷ್ಟು ಅರ್ಥ ಆಗದೆ ಅನ್ಕೋತೀನಿ. ಹೆಂಗೆ ಹೆಂಗೆ ಕುಣ್ಸೋದು ಅಂದ್ಬಿಟ್ಟು ಆದಷ್ಟು ಕರೆಕ್ಟಾಗಿ ತೋರ್ಸ್ಕೊಳ್ಳೋದು ಅಂದ್ಬಿಟ್ಟು ಹಿಂಗೆ ಡೀಟೇಲಾಗಿ ವೀಡಿಯೋ ಮಾಡಿಬೇಕಂದ್ರಪ್ಪ. ದಯವಿಟ್ಟು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡ್ರಪ್ಪ. ಹಂಗೆಯೇ ಕುಂತಿದೇವಿ ನಿಮ್ಗೆಲ್ರಿಗೂ ಆಯುಸ್ ಆರೋಗ್ಯ ಅಭಿವೃದ್ಧಿ ಕೊಟ್ಟು ಕಾಪಾಡಲಿ ಅಂದ್ಬಿಟ್ಟು ನಾವು ಬೇಡ್ಕೊತೀವಿ. ಸರಿರಪ್ಪ. ಬರೋವ್ರ? ಇನ್ನೂ ಹೆಚ್ಚು ಹೆಚ್ಚಿನ ಕ್ಯೂರಿಯಾಸಿಟಿ ವೀಡಿಯೋಗಾಗಿ ನೋಡಿ, ಇನ್ನೂ ಚೆನ್ನಾಗಿರ್ತದೆ. ಕೊಂತಮ್ಮನ ಬಗ್ಗೆ ತೋರಿಸ್ತೀವಿ, ಮನೋರಂಜನೆ ಬಗ್ಗೆ. ಹಾಂ, ದೇವರು ಒಳ್ಳೇದು ಮಾಡಲಿ ಕಣ್ರಪ್ಪ. ಬರೋಣ್ರ, ನಮಸ್ಕಾರ. ಹಾಗೆಯೇ ಯಾವ್ಯಾವ ಊರಲ್ಲಿ ಈ ಥರ ಕೊಂತಿ ಕುಣಿಸ್ತೀರಿ, ನಿಮ್ಗೆ ಗೊತ್ತಾ ಇದ್ರ ಬಗ್ಗೆ ಅಂದ್ಬಿಟ್ಟು ದಯವಿಟ್ಟು ನಿಮ್ಗೆ ಗೊತ್ತಿರೋರು ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಆಮೇಲೆ ಇದ್ರಲ್ಲಿ ಏನಾದ್ರು ತಪ್ಪಾಯ್ತಾ, ನಾವು ಮಾಡಿದ ಪೂಜೆ ಕರೆಕ್ಟಾಗಿದ್ದದ, ಇನ್ನೂ ಏನಾದ್ರು ಬದಲಾವಣೆ ಮಾಡ್ಕೋಬೇಕಾ ಏನು ಎಂತ ಅಂದ್ಬಿಟ್ಟು ದಯವಿಟ್ಟು ನೀವು ನಮಗೆ ತಿಳಿಸ್ರಪ್ಪ. ಒಟ್ಟಿಗೆ ನಮ್ಮ ಕಡೆ ಹಿಂಗೆ ಕುಣಿಸೋದು ಕೊಂತಮ್ಮನ, ನಿಮ್ಮ ಕಡೆ ಯಾವ ಥರ ಕುಣಿಸ್ತಾರೆ ಅಂದ್ಬಿಟ್ಟು ದಯವಿಟ್ಟು ನಮಗೆ ಕಮೆಂಟ್ ಮಾಡಿ ತಿಳಿಸ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.